ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಭಕ್ತ ಕಾರ್ಯ ಕಲ್ಪದ್ರುಮ ಗುರು ಸಾರ್ವಭೌಮ ಶ್ರೀಮದ್ ರಾಜಾಧಿರಾಜ ಯೋಗಿರಾಜ ತ್ರಿಭುವನಾನಂದ ಅದ್ವೈತ ಅಭೇದ ನಿರಂಜನ ನಿರ್ಗುಣ ನಿರಾಲಂಬ ಪರಿಪೂರ್ಣ ಸದೋದಿತ ಸಕಲಮತ ಸ್ಥಾಪಿತ ಸದ್ಗುರು ಶ್ರೀ ಮಾಣಿಕಪ್ರಭು ಮಹಾರಾಜ ಕಿ ಜೈ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ 6ನೇ ಭಾಗ ಉತ್ತರಕಾಂಡ ಚತುರ್ಥ ಸ್ಕಂದ ಚತುರ್ಥ ದತ್ತಾವತಾರಿ ಶ್ರೀ ಮಾಣಿಕಪ್ರಭುಗಳ ಕುರಿತಾದ ಮಾಣಿಕನಗರದಲ್ಲಿ ನಡೆದ ಪ್ರಸಂಗಗಳ ಮುಂದುವರಿದ 7ನೇ ಭಾಗದಲ್ಲಿ ಮುಂಬೈ ವ್ಯಾಪಾರಿಗೆ ಹಡಗು ಸಹಿತವಾಗಿ ಬದುಕಿಸಿದ್ದು, ಲಾತೂರಿನ ಭಕ್ತನಿಗೆ ವೆಂಕಟೇಶನಾಗಿ ದರ್ಶನ ನೀಡಿದ್ದು, ಸರ್ಪದ ವಿಷ ತೆಗೆಸಿ ಬಾಲಗೋಪಾಲನನ್ನು ಬದುಕಿಸಿದ್ದು, ವಯೋವೃದ್ಧೆಯ ಕಥಾಪ್ರಸಂಗ ಹಾಗೂ ಶಾಸ್ತ್ರಿ ಭುವಾನ ಪಂಕ್ತಿ ಪ್ರಸಂಗವೆಂಬ 19ನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಪ್ರಭುಗಳ ಲೀಲೆಗಳು ಅನಂತವಾಗಿವೆ. ಇಲ್ಲಿ ಲಭ್ಯವಾದವುಗಳನ್ನು ಮಾತ್ರ ಈ ಸದ್ಗ್ರಂಥದಲ್ಲಿ ಹಿಡಿದಿಡಲಾಗಿದೆ. ಪ್ರಭುಗಳು ಜನರ ಅಜ್ಞಾನವನ್ನು ಅಳಿಸಿ ಸುಜ್ಞಾನವನ್ನು ಬೀರಲು ಬಂದ ಮಹಾವಿಭೂತಿಯಾಗಿದ್ದರು. ಶ್ರೀ ದತ್ತಾತ್ರೇಯರೇ ಪ್ರಭುವಾಗಿ ಲೋಕೋದ್ಧಾರ ಕಾರ್ಯ ನಿಮಿತ್ತವಾಗಿ ಅವತಾರ ತಾಳಿರುವರು. ಜಾತಿ ಮತಗಳ ಕಲಹ, ಮನುಜ ಮನುಜರ ನಡುವಿನ ಮತ್ಸರ ಇವುಗಳನ್ನು ತೊಡೆದುಹಾಕಿ ಸರ್ವಧರ್ಮ ಸಮನ್ವಯ ತತ್ವ ಸಾರುವುದೇ ಇವರ ಒಂದು ಮಹತ್ವದ ಉದ್ದೇಶವಾಗಿತ್ತು. ಅದು ಎಂತೆಂದರೆ, ಮಾಣಿಕನಗರದಲ್ಲಿ ಒಂದು ದಿನ ಪ್ರಭುಗಳು ದರಬಾರದಲ್ಲಿ ಕುಳಿತಿದ್ದರು. ಒಮ್ಮೆಲೆ ಅವರು ತಮ್ಮ ಎರಡೂ ಕೈಗಳನ್ನು ಮೇಲಕ್ಕೆ ಎತ್ತಿಕೊಂಡು ಹಾಗೆಯೇ ಕುಳಿತರು. ಆಗ ಅವರ ಮೈಯಲ್ಲಿ ಸಾದಾ ನಿಲುವಂಗಿ ಎದ್ದಿತು. ಯಾವುದಾದರೊಂದು ಅಜ್ಞಾನ ಅಥವಾ ಅದೃಷ್ಟ ವಸ್ತುವಿಗೆ ಆಧಾರ ಕೊಡುತ್ತಿರುವಂತೆ ಅವರ ಆವಿರ್ಭಾವವಿತ್ತು. ಪ್ರಭುಗಳು ಹಾಗೆ ಏಕೆ ಮಾಡಿದರೆಂದು ಕೇಳುವ ಸಾಮರ್ಥ್ಯ ಯಾರಿಗೂ ಇರಲಿಲ್ಲ. ಎಲ್ಲರೂ ಆಶ್ಚರ್ಯಚಕಿತರಾಗಿ ನೋಡಹತ್ತಿದರು. ನಂತರ ಕೆಲ ಸಮಯದಲ್ಲಿ ಪ್ರಭುಗಳು ತಮ್ಮ ಕೈಗಳನ್ನು ಕೆಳಗೆ ಮಾಡಿದರು. ಆಗ ಪ್ರಭುಗಳ ಒದ್ದೆಯಾದ ತೋಳುಗಳಿಂದ ಹನಿ ಹನಿಯಾಗಿ ನೀರು ಸೋರಹತ್ತಿದವು. ಅವರ ಮೈಮೇಲಿನ ನಿಲುವಂಗಿಯೂ ತೊಯ್ದು ಹೋಗಿತ್ತು. ಜನಗಳಿಗೆ ಇದರ ಗೂಢಾರ್ಥ ತಿಳಿಯಲಿಲ್ಲ. ಪ್ರಭುಗಳು ತನ್ನ ಮೈಮೇಲಿನ ಅಂಗಿ ತೆಗೆದರು. ಶಿಷ್ಯನೊಬ್ಬನು ಅದನ್ನು ಹಿಂಡಿ ಅಚಾನಕ್ಕಾಗಿ ಒಂದು ಹನಿ ನಾಲಿಗೆಗೆ ಹಚ್ಚಿಕೊಳ್ಳಲು ಅವು ಸಮುದ್ರದ ಉಪ್ಪು ನೀರಾಗಿರುವುದು ಕಂಡುಬಂದಿತು. ಆದರೂ ಯಾರೂ ಏನೂ ಕೂಡ ಬಾಯಿ ಬಿಡಲಿಲ್ಲ. ಮುಂದೆ ತಿಂಗಳ ಮೇಲೆ ಮುಂಬೈ ಕಡೆಯಿಂದ ಓರ್ವ ವ್ಯಾಪಾರಿಯು ಅಚಾನಕ್ಕಾಗಿ ಪ್ರಭು ದರಬಾರಕ್ಕೆ ಬರುವನು. ಅವನು ಈ ಹಿಂದೆ ಹರಕೆ ಹೊತ್ತ ದೊಡ್ಡ ಹಣದ ಗಂಟನ್ನು ಪ್ರಭುವಿನ ಮುಂದಿಟ್ಟು ಅವರ ಪಾದಕ್ಕೆರಗಿ ಕೈಮುಗಿದು ನಿಂತುಕೊಂಡನು. ಅದರ ಹಿನ್ನೆಲೆ ಎಂತೆಂದರೆ, ಒಮ್ಮೆ ಅವನು ಹಡಗಿನಲ್ಲಿ ವ್ಯಾಪಾರಕ್ಕಾಗಿ ಪೋರಬಂದರಿನ ಮಾಲನ್ನು ತುಂಬಿಕೊಂಡು ಅರಬ್ಬಿ ಸಮುದ್ರದ ಮಾರ್ಗವಾಗಿ ಮುಂಬೈಗೆ ಬರುವಾಗ ದಾರಿಯಲ್ಲಿ ಅಕಸ್ಮಾತ್ತಾಗಿ ಬಿರುಗಾಳಿ ಬೀಸಲು ಇವನಿದ್ದ ಹಡಗು ಹೊಯ್ದಾಡ ಹತ್ತಿತು. ಆಗ ಆ ವ್ಯಾಪಾರಿಗೆ ಇನ್ನು ತಾನು ಮಾಲು ಸಹಿತವಾಗಿ ಹಡಗು ದಡ ಸೇರುವುದಿಲ್ಲವೆಂದು ತಿಳಿಯಿತು. ಅವನು ಆ ಸಮಯದಲ್ಲಿ ಕಂಡ ಕಂಡ ದೇವತೆಗಳನ್ನು ನೆನೆಯತೊಡಗಿದನು. ಕೊನೆಗೆ ತನ್ನ ಗೆಳೆಯನ ಸಲಹೆ ಮೇರೆಗೆ ಮಾಣಿಕನಗರದ ಮಾಣಿಕ ಪ್ರಭುವಿನ ನಾಮವನ್ನು ಜೋರಾಗಿ ಕೂಗಿದನು. ಇದು ತನ್ನ ಕೊನೆಗಾಲವೆಂದರಿತು ಪ್ರಭೋ ರಕ್ಷಿಸೂ ಎಂದು ಅರಚಿದನು. ಆಗ ಪ್ರಭುವಿಗೆ ಅವನ ಕೂಗು ಕೇಳಿಸುತ್ತದೆ. ಭಕ್ತ ಕಾರ್ಯ ಕಲ್ಪದ್ರುಮ ಎಂದು ಕರೆಯಿಸಿಕೊಳ್ಳುವ ಪ್ರಭುಗಳು ಹಡಗು ಸಹಿತವಾಗಿ ಅವನನ್ನು ರಕ್ಷಿಸಿ ದಡ ಸೇರಿಸುತ್ತಾರೆ.
ಅಂಬಿಗ ನಾನಿನ್ನ ನಂಬಿದೆ, ಜಗದಂಬಿಗ ನಾನಿನ್ನ ನಂಬಿದೆ ಎನ್ನುವ ಕವಿವಾಣಿಯಂತೆ ಜಗದಂಬಿಗನಾದ ಪ್ರಭುವನ್ನು ನಂಬಿದವರನ್ನು ಎಂದಾದರೂ ಪ್ರಭುಗಳು ಕೈಬಿಡಲು ಸಾಧ್ಯವೇ? ಆ ವ್ಯಾಪಾರಿಯು ತನ್ನ ಹರಕೆಯ ಗಂಟನ್ನು ಪ್ರಭುವಿನ ಮುಂದೆ ಸುರಿದು ನಡೆದ ತನ್ನೆಲ್ಲ ಕಥೆಯನ್ನು ಹೇಳಿ ಕಣ್ಣೀರಿಡುವಾಗ ಜನರಿಗೆ ಹಿಂದೆ ಪ್ರಭುವಿನ ತೋಳುಗಳಿಂದ ಸೋರಿದ ಸಮುದ್ರದ ಉಪ್ಪು ನೀರಿನ ಲೀಲಾ ಕಥೆ ಇದೇ ಆಗಿದೆ ಎಂದು ಗಮನಕ್ಕೆ ಬಂದು ಎಲ್ಲರೂ ಪ್ರಭುವಿಗೆ ಜೈ ಜೈಕಾರ ಹಾಕುವರು. ಪ್ರಭುಗಳು ಹೇಗಿದ್ದರೆಂದರೆ ಯಾರು ಹೇಗಿರುವರೋ ಅವರವರಿಗೆ ತಕ್ಕಂತೆ ವರ್ತಿಸುತ್ತಿದ್ದರು. ಒಮ್ಮೆ ಒಬ್ಬ ಭಕ್ತನು ನಿತ್ರಾಣವಾದ ತನ್ನ ಕಾಲುಗಳು ಮತ್ತೆ ಸರಿಯಾದರೆ ಪ್ರಭು ದರ್ಬಾರದಲ್ಲಿ ಒಂದು ಬಿಲ್ಲೆ ಸಕ್ಕರೆ ಹಂಚುವುದಾಗಿ ಬೇಡಿಕೊಂಡನು. ಆಗ ಅವನು ಕ್ರಮೇಣವಾಗಿ ನೆಟ್ಟಗಾಗಲು ಅವನು ತನ್ನ ಹರಕೆಗಿಂತಲೂ ಹೆಚ್ಚಿನ ಸಕ್ಕರೆ ತಂದು ಹಂಚಲು ಪ್ರಭುಗಳು ಅದಕ್ಕೆ ಒಪ್ಪದೆ ಒಂದು ಬಿಲ್ಲೆ ಸಕ್ಕರೆ ಮಾತ್ರ ಹಂಚಿ ಉಳಿದ ಸಕ್ಕರೆಯನ್ನು ಅವನಿಗೆ ವಾಪಸ್ಸು ಒಯ್ಯಲು ಹೇಳುವರು. ಮತ್ತೊಂದು ದಿನ ವೆಂಕಟಗಿರಿಗೆ ಹೋಗಲು ನಿರ್ಧರಿಸಿ ಲಾತೂರಿನಿಂದ ಹೊರಗಾದ ಬಾಬಾ ಕಾಟಕಾರನು ಹುಮನಾಬಾದಿನಲ್ಲಿರುವ ಮಾಣಿಕ ಪ್ರಭುವಿನ ದರ್ಶನ ಪಡೆದು ಹೋಗೋಣವೆಂದು ಪ್ರಭು ದರ್ಬಾರಿಗೆ ಬರುವರು. ಆಗ ಪ್ರಭುಗಳು ಅವನಿಗೆ ವೆಂಕಟೇಶನ ರೂಪದಲ್ಲಿ ದರ್ಶನ ನೀಡುವರು. ಹೀಗೆ ಪ್ರಭುಗಳು ಪರಮ ದಯಾಘನರಾಗಿದ್ದರು, ಭಕ್ತರ ಕಾಮಧೇನುವೂ ಆಗಿದ್ದರು. ಪ್ರಭು ದರ್ಬಾರದಲ್ಲಿ ನಿತ್ಯ ಅನೇಕ ಭಕ್ತರು ಬರುತ್ತಿದ್ದರು. ಬಂದವರು ನಾಲ್ಕಾರು ದಿನಗಳವರೆಗೆ ಪ್ರಭು ದರ್ಬಾರದಲ್ಲಿ ಎದ್ದು ಹೋಗುತ್ತಿದ್ದರು. ಹೀಗಿರಲು ಅವರಲ್ಲೊಬ್ಬ ಬ್ರಾಹ್ಮಣನು ತನ್ನ ತಮ್ಮನೊಡನೆ ಪ್ರಭು ದರ್ಬಾರಕ್ಕೆ ಬರುವನು. ರಾತ್ರಿ ಪ್ರಭುವಿನ ದರ್ಶನದ ನಂತರ ಅವನು ಪ್ರಭುವಿನಲ್ಲಿ ತನ್ನ ತಮ್ಮನ ಲಗ್ನಕ್ಕಾಗಿ ಹಣ ಬೇಕೆಂದು ಕೇಳುವನು. ಆಗ ಪ್ರಭುಗಳು ಅವರೀರ್ವರಿಗೂ ಅಲ್ಲೇ ಇರಲು ಹೇಳುವರು. ಅವರು ದಿನಾಲು ಭಂಡಾರ ಖಾನೆಯಲ್ಲಿ ಊಟ ಮಾಡುತ್ತಾ ಹಲವು ದಿನಗಳವರೆಗೆ ಅಲ್ಲೇ ಉಳಿದರು. ಮುಂದೊಂದು ದಿನ ರಾತ್ರಿಯಾಗಲು ಅವನ ತಮ್ಮನಿಗೆ ಸರ್ಪವೊಂದು ಕಚ್ಚುತ್ತದೆ. ಅದನ್ನು ಕಂಡು ಅಣ್ಣನು ಅಳಹತ್ತಿದನು. ನೋಡ ನೋಡುತ್ತಲೇ ತಮ್ಮನು ಸತ್ತು ಹೋಗುವನು. ಈ ದೃಶ್ಯವನ್ನು ಕಂಡ ಅಲ್ಲಿನ ಎಲ್ಲರೂ ಚಿಂತಾಕ್ರಾಂತರಾಗುವರು. ಅಷ್ಟರಲ್ಲಿ ಒಬ್ಬ ಭಕ್ತನು ಈ ಸುದ್ದಿಯನ್ನು ಪ್ರಭುವಿಗೆ ಮುಟ್ಟಿಸುವನು. ಆಗ ಪ್ರಭುಗಳು ಮತ್ತೊಬ್ಬ ಶಿಷ್ಯನಾದ ದತ್ತು ಎಂಬುವನನ್ನು ಕರೆದು, ಹೋಗು, ಅದು ಯಾವ ಸರ್ಪವೋ ಅವನನ್ನು ಕಡಿದಿದೆಯೋ ಅದನ್ನು ಕರೆದುಕೊಂಡು ಇಲ್ಲಿಗೆ ಬರುವವನಾಗು ಎಂದು ಹೇಳಲು ಅವನು ಅಡವಿಗೆ ಹೋಗಿ ಆ ಸರ್ಪವನ್ನು ಕೂಗಿ ಕರೆಯುವನು. ಆಗ ಆ ಭಯಂಕರ ಸರ್ಪವು ಅಲ್ಲಿಗೆ ಬರಲು ಅವನು ಗಾಬರಿಯಾಗಿ ಪ್ರಭುವಿರುವಲ್ಲಿಗೆ ಓಡಿ ಬರುವನು. ಅತ್ತ ಆ ಸರ್ಪವೂ ಕೂಡ ಅವನ ಹಿಂದೆ ಹಿಂದೆ ಬಂದು ದರ್ಬಾರಿನಲ್ಲಿರುವ ಪ್ರಭುವಿನ ಮುಂದೆ ಹೆಡೆಬಿಚ್ಚಿಕೊಂಡು ನಿಂತಿತು. ಅಷ್ಟರಲ್ಲಿ ಪ್ರಭುಗಳು ತನ್ನ ಮೈಮೇಲಿರುವ ಬಟ್ಟೆಯನ್ನು ಅದರೆಡೆಗೆ ಬೀಸಲು ಆ ಹಾವು ಅವರ ಬಟ್ಟೆಯ ಮೇಲೆ ಸುರುಳಿಸುತ್ತಿಕೊಂಡು ಕೂಡುವುದು. ನಂತರ ಪ್ರಭುಗಳು ಅದನ್ನು ಕುರಿತು, ನಾಗರಾಜ, ದಿನಾಲೂ ನಮ್ಮ ಹತ್ತಿರ ಇಂಥ ಬಾಲಗೋಪಾಲಕರು ಅನೇಕ ಜನ ಬರುತ್ತಾರೆ. ಅವರ ರಕ್ಷಣೆ ಮಾಡುವುದನ್ನು ಬಿಟ್ಟು ಅವರಿಗೆ ಉಪದ್ರವ ಕೊಡುವುದು ಸರಿಯಲ್ಲ. ಹೋಗು, ಆ ಬಾಲಕನಿಂದ ನಿನ್ನ ವಿಷವನ್ನು ನೀರೇ ಹೀರಿಕೊಂಡು ದೂರಕ್ಕೆ ಹೊರಟು ಹೋಗು ಎಂದು ಹೇಳಲು ಆ ನಾಗರಾಜನು ತನ್ನ ಹೆಡೆ ಅಲ್ಲಾಡಿಸಿ ಒಪ್ಪಿಗೆ ಸೂಚಿಸುವನು. ಅಲ್ಲದೆ ಆ ಬಾಲಕನಿಗೆ ತಾನು ಕಚ್ಚಿದ ಜಾಗದಿಂದ ತನ್ನ ವಿಷವನ್ನು ಹೀರಿಕೊಂಡು ಅಲ್ಲಿಂದ ಪಲಾಯನಗೈಯುವನು.
ಇಂದಿಗೂ ಕೂಡ ಮಾಣಿಕನಗರದ ಸುತ್ತಮುತ್ತ ಯಾವ ಹಾವುಗಳು ಸುಳಿಯುವುದಿಲ್ಲವೆಂದು ಹೇಳಲಾಗುತ್ತದೆ. ಇತ್ತ ಪ್ರಭುಗಳು ಅಲ್ಲೇ ಬಿದ್ದ ಒಂದು ಉತ್ತತ್ತಿಯನ್ನು ಅವನ ಅಣ್ಣನಿಗೆ ಕೊಟ್ಟು, ಇದನ್ನು ಒಯ್ದು ಇದನ್ನು ಶೋಷಿ ನಿನ್ನ ತಮ್ಮನ ಬಾಯೊಳಗೆ ಹಾಕು ಎಂದು ಹೇಳುವರು. ಅವನು ಹಾಗೆ ಮಾಡಲು ಅವನ ತಮ್ಮನು ಜೀವಂತನಾಗುವನು. ನಂತರ ಅವರೀರುವರು ಪ್ರಭುದರ್ಶನ ಹೊಂದಿ ಮನೆಗೆ ಹೋಗಲು ಮುಂದೆ ತಮ್ಮನ ಮದುವೆಯಾಗಿ ಸುಖವಾಗಿ ಬಾಳುವನು. ಅಂದು ಅವನ ತಮ್ಮನಿಗೆ ಅರಿಷ್ಟವಿದ್ದುದರಿಂದಲೇ ಪ್ರಭುಗಳು ಅವರನ್ನು ತಮ್ಮ ಹತ್ತಿರವೇ ಇಟ್ಟುಕೊಂಡು ಆ ಬಾಲಕನಿಗೆ ಬಂದ ಅರಿಷ್ಟವನ್ನು ಹೀಗೆ ಕಳೆದರು ಎನ್ನುವುದನ್ನು ಪ್ರಭುವಿನ ಲೀಲೆಯಿಂದ ತಿಳಿದು ಬರುತ್ತದೆ. ಪ್ರಭುಗಳ ಪ್ರಭಾವದಿಂದಾಗಿ ದೇಶದ ನಾನಾ ಭಾಗಗಳಿಂದ ಸಾಧು ಸಂತರು, ಸೂಫಿಗಳು, ಗೋಸಾವಿಗಳು ಮಾಣಿಕನಗರಕ್ಕೆ ಬಂದು ಇರಹತ್ತಿದರು. ಅಂತಹವರಲ್ಲಿ ಟೇಹಳದಾಸ ಎಂಬ ಹೆಸರಿನ ಸಾಧುವು ತನ್ನ ತಾಯಿ ಸಹಿತವಾಗಿ ಪ್ರಭು ದರ್ಬಾರಕ್ಕೆ ಬಂದು ಅಲ್ಲೇ ಮಾರುತಿ ಗುಡಿಯ ಹತ್ತಿರ ಗುಡಿಸಲನ್ನು ಕಟ್ಟಿಕೊಂಡು ಇರಹತ್ತಿದನು. ಆಗ ಆಕೆಯ ವಯಸ್ಸು 125 ವರ್ಷವಿದ್ದಿತು. ಪ್ರಭುಗಳು ಆಗಾಗ ಸಮಯ ತೆಗೆದುಕೊಂಡು ಅವಳ ಹತ್ತಿರ ಒಂದು ಗಳಿಗೆ ಕಳೆದು ಅವಳೊಂದಿಗೆ ಮಾತನಾಡುತ್ತಾ ಕುಳಿತಿರುತ್ತಿದ್ದರು. ಅವರಿಗೆ ನಿತ್ಯ ಭಂಡಾರಖಾನೆಯಿಂದ ಪ್ರಸಾದ ಬರುತ್ತಿತ್ತು. ಹೀಗಿರಲು ಒಂದು ದಿನ ಪ್ರಭುಗಳು ಆ ವಯೋವೃದ್ಧಿಯೊಂದಿಗೆ ಮಾತಾಡುತ್ತಾ ಕುಳಿತಿರುವಾಗ ಒಮ್ಮಿಂದೊಮ್ಮೆಲೆ ನಾಲ್ಕು ಕಡೆಯಿಂದ ಆ ಗುಡಿಸಲಿಗೆ ಬೆಂಕಿ ಹತ್ತಿ ಗುಡಿಸಲು ಧಗಧಗನೆ ಉರಿಯತೊಡಗಿತು. ಸುತ್ತಲೂ ನೆರೆದ ಜನರಲ್ಲಿ ಹಾಹಾಕಾರವೆದ್ದಿತು. ಎಲ್ಲರೂ ಪ್ರಭುವಿಗಾಗಿ ಎದೆ ಎದೆ ಬಡಿದುಕೊಂಡು ಅಳಹತ್ತಿದರು. ಭಕ್ತಾದಿಗಳು ಸಿಕ್ಕ ಸಿಕ್ಕ ಹಂಡೆ ಬಾಂಡೆಯಲ್ಲಿ ನೀರು ತಂದು ಆ ಉರಿಯ ಜ್ವಾಲೆಯ ಮೇಲೆ ಹಾಕುತ್ತಿದ್ದರು. ಅರಬ, ರೋಹಿಲರು, ಪರದೇಶಿ, ಸಿಪಾಯಿ ಮುಂತಾದವರು ಆ ಉರಿಯೊಳಗೆ ಧುಮುಕಿ ಪ್ರಭುವಿಗಾಗಿ ಶೋಧಿಸತೊಡಗಿದರು. ಅಲ್ಲಿರುವ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿರುವ ಯಾತ್ರಿಕರು, ಸ್ತ್ರೀ ಪುರುಷರು ಎಲ್ಲರೂ ಗುಡಿಸಲಿನ ಸುತ್ತಲೂ ನೆರೆದು ಚೀರಾಡ ಹತ್ತಿದರು. ತಾತ್ಯಾ ಸಾಹೇಬರು ಅಲ್ಲದೆ ಪ್ರಭುವಿನ ಪ್ರಮುಖ ಶಿಷ್ಯರು ಗುಡಿಸಲೊಳಗೆ ಹೊಕ್ಕು ಪ್ರಭುವನ್ನು ಹುಡುಕ ಹತ್ತಿದರು. ಆದರೆ ಪ್ರಭುಗಳು ಅಲ್ಲಿಲ್ಲ. ಅತ್ತ ಇಷ್ಟೆಲ್ಲವೂ ನಡೆದಿರಲು ಇಲ್ಲಿ ವೆಂಕಮ್ಮಳು ಪ್ರಭುಗಾದಿಯ ಹತ್ತಿರ ಸ್ಥಿರಚಿತ್ತದಿಂದ ಕುಳಿತಿದ್ದಳು. ಅವಳ ವೃತ್ತಿಯಲ್ಲಿ ಏನೂ ಕೂಡ ತಳಮಳವಾಗಲಿಲ್ಲ. ಅಷ್ಟರಲ್ಲಿ ಲೀಲಾಮೂರ್ತಿಯಾದ ಪ್ರಭುಗಳು ಆ ವೃದ್ಧೆ ಮುದುಕಿಯನ್ನು ಹೊತ್ತುಕೊಂಡು ತನ್ನ ಗಾದಿಯ ಹತ್ತಿರ ಇದ್ದಕ್ಕಿದ್ದಂತೆ ಪ್ರಕಟರಾಗುವರು. ಅವರನ್ನು ನೋಡಿದ ಕೂಡಲೇ ಅರೆ ಪ್ರಭು ಬಂದರು ಎಂದು ಕೂಗಿದರು. ಎಲ್ಲರೂ ಗಾದಿಯ ಕಡೆಗೆ ಧಾವಿಸಿದರು. ಅಲ್ಲಿ ಸೇರಿದ ಜನಸಾಗರವು ಏಕಸ್ವರದಲ್ಲಿ ಮಾಣಿಕ ಪ್ರಭು ಮಹಾರಾಜಕ್ಕೆ ಜೈ ಎಂದು ಜೈ ಜೈಕಾರ ಹಾಕಿದರು. ಮುಂದೆ ಕೆಲವು ದಿನಗಳಲ್ಲಿ ಆ ವೃದ್ಧೆಯು ಪ್ರಭು ಸನ್ನಿಧಿಯಲ್ಲಿಯೇ ಸಮಾಧಿಸ್ಥಳಾಗುವಳು. ಒಂದು ಸಲ ಉತ್ತರಾಪಥದಿಂದ ಮಹಾಮೇಧಾವಿಯಾದ ಶಾಸ್ತ್ರಿ ಬುವ ಎನ್ನುವವನು ಪ್ರಭು ದರ್ಬಾರಕ್ಕೆ ಬರುವನು. ದರ್ಬಾರದ ನಿಯಮದಂತೆ ಅವನಿಗೆ ಇರಲು ಸಕಲ ವ್ಯವಸ್ಥೆಯನ್ನು ಮಾಡಲಾಯಿತು. ಅವನಿಗೆ ಪ್ರಭುವಿನ ದರ್ಶನವೂ ಸಿಕ್ಕಿತು. ಅಷ್ಟೇ ಅಲ್ಲದೆ ಪ್ರಭುವಿನ ಜೊತೆ ಕೆಲವೊಂದು ಹೊತ್ತು ಸಂಭಾಷಣೆ ಮಾಡುವ ಯೋಗವೂ ಒದಗಿತು. ಪ್ರಭು ದರ್ಬಾರದಲ್ಲಿ ನಿತ್ಯ ವೈಭವದ ದೃಶ್ಯವನ್ನು ಕಂಡ ಶಾಸ್ತ್ರಿ ಬುವ ವಿಸ್ಮಿತನಾದನು. ಯಾರ ಪ್ರಭಾವದಿಂದ ಇವೆಲ್ಲವುಗಳು ಯಥಾವತ್ತಾಗಿ ನಡೆಯುತ್ತದೆಯೋ ಆ ಪ್ರಭುಗಳ ವಿಷಯಕ್ಕೆ ಅವನ ಮನಸ್ಸಿನಲ್ಲಿ ಭಾವ ಬೆಳೆಯ ಹತ್ತಿತು.
ನಿತ್ಯ ಸಂಭಾಷಣೆಯ ಯೋಗದಿಂದ ಪ್ರಭುವಿನಲ್ಲಿ ಆತ್ಮೀಯ ಭಾವನೆ ಬಂದಿತು. ಒಂದು ದಿನ ಆ ಶಾಸ್ತ್ರಿ ಬುವಾನು ಪ್ರಭುವನ್ನು ಕುರಿತು, ಮಹಾರಾಜ, ಇಷ್ಟು ದಿವಸಗಳಲ್ಲಿ ತಮ್ಮ ಪಂಕ್ತಿಯ ಲಾಭವನ್ನು ಎಂದೂ ಕೂಡ ದೊರಕಿರುವುದಿಲ್ಲ. ಒಮ್ಮೆಯಾದರೂ ತಮ್ಮ ಪಂಕ್ತಿಯ ಪ್ರಸಾದ ಸಿಗಬೇಕೆಂಬ ಆಸೆ ಇದೆ ಎಂದು ನುಡಿಯುವನು. ಆಗ ಪ್ರಭುಗಳು ಅವನನ್ನು ಕುರಿತು, ಶಾಸ್ತ್ರಿ ಭುವ, ನಾವು ಫಕೀರರು, ನಮ್ಮದೆಂಥ ಊಟದ ಪಂಕ್ತಿ, ಅದು ನಿನಗೆ ಒಗ್ಗುವುದೋ ಇಲ್ಲವೋ? ನಮ್ಮದೇನು ಊಟದ ಸಮಯವಿಲ್ಲ, ಆದರೂ ನಿನ್ನ ಇಚ್ಛೆ ಇದ್ದರೆ ಕರೆಯಿಸಿಕೊಳ್ಳುವೆ ಎಂದು ಅವನಿಗೆ ಸಮಾಧಾನ ಹೇಳಿದರು. ಆಗ ಶಾಸ್ತ್ರಿ ಭುವಾನು, ಆಯಿತು ಪ್ರಭು, ತಮ್ಮ ವೇಳೆ ಯಾವುದಿದೆಯೋ ಆ ವೇಳೆಗೆ ಸೂಚಿಸಲು ಬರುವೆ ಎಂದು ಹೇಳಿ ತನ್ನ ನೆಲೆಗೆ ಹೋಗುವನು. ಅಲ್ಲದೆ ಅವನು ಇಡೀ ರಾತ್ರಿಯಲ್ಲಿ ಪ್ರಭುಗಳ ಪಂಕ್ತಿಯಲ್ಲಿ ವಿವಿಧ ಪ್ರಕಾರದ ಮೃಷ್ಟಾನ್ನ ಭೋಜನವಾಗುವುದೆಂಬ ಕನಸು ಕಾಣುತ್ತಿದ್ದನು. ಮಾರನೇ ದಿನ ಬೇಗನೆ ಎದ್ದು ಸ್ನಾನ ವಿಧಿಗಳನ್ನು ಮುಗಿಸಿಕೊಂಡು ಪ್ರಭುಗಳು ತಮ್ಮ ಪಂಕ್ತಿ ಪ್ರಸಾದಕ್ಕಾಗಿ ಯಾವಾಗ ಬರಹೇಳುವರೋ ಎಂದು ದಾರಿಕಾಯ ಹತ್ತಿದನು. ಮಧ್ಯಾಹ್ನವಾಯಿತು. ನಂತರ ಸಾಯಂಕಾಲವಾಗಲು ಪ್ರಭು ಕಡೆಯಿಂದ ಯಾರೂ ಬರಲಿಲ್ಲ. ಆಗ ಅವನು ಪ್ರಭು ತನ್ನನ್ನು ಮರೆತರೇ ಎಂದು ಚಿಂತಿಸ ಹತ್ತಿದನು. ಅಷ್ಟರಲ್ಲಿ ರಾತ್ರಿ 11 ಪ್ರಭುವಿನ ಕಡೆಯಿಂದ ಒಬ್ಬ ಮನುಷ್ಯನು ಕರೆಯಲು ಬರುವನು. ಅಲ್ಲಿ ಹೋಗಿ ನೋಡಲು ಯಾವುದೇ ಪಕ್ವಾನ್ನದ ವಾಸನೆಯೂ ಬರಲಿಲ್ಲ, ಯಾವ ಪಂಕ್ತಿಯ ವೈಭವವೂ ಇಲ್ಲ. ಪ್ರಭುಗಳು ಒಂದು ಕೈಯಲ್ಲಿ ಜೋಳದ ರೊಟ್ಟಿಯನ್ನು ಹಿಡಿದುಕೊಂಡು ಅದರ ಮೇಲೆ ಬೆಳ್ಳುಳ್ಳಿ ಚಟ್ನಿಯನ್ನು ಹಾಕಿಕೊಂಡು ತಿನ್ನುತ್ತಾ ಕುಳಿತಿದ್ದರು. ಅಷ್ಟರಲ್ಲಿ ಶಾಸ್ತ್ರಿ ಭುವಾನು ಅಲ್ಲಿಗೆ ಹೋಗಲು ಅವನನ್ನು ಕರೆದು ತಮ್ಮ ಶಿಷ್ಯರಿಂದ ಅದೇ ಜೋಳಿಗೆಯಲ್ಲಿನ ಒಣಗಿದ ರೊಟ್ಟಿ ಹಾಗೂ ಬೆಳ್ಳುಳ್ಳಿ ಚಟ್ನಿ ಕೊಡಲು ಹೇಳಿದರು. ಅವರು ಹಾಗೆ ಮಾಡಲು ಶಾಸ್ತ್ರಿಯು ತಿನ್ನಲು ಆರಂಭಿಸಿದನು. ಆದರೆ ಅದನ್ನು ತಿನ್ನುವಾಗ ಅವನ ಕಣ್ಣಿನಿಂದ ನೀರು ಸುರಿಯ ಹತ್ತಿತು. ಪ್ರಭುಗಳು ಆನಂದದಿಂದ ತಿಂದು ತೆಗೆದರು. ಅವನಿಗೆ ಅದು ಹೋಗಲಿಲ್ಲ. ಅದನ್ನು ಕಂಡ ಪ್ರಭುಗಳು ಅವನನ್ನು ಕುರಿತು, ಶಾಸ್ತ್ರಿ ಭುವ, ಇದು ದತ್ತನ ಜೋಳಿಗೆಯ ಮಹಾಪ್ರಸಾದವಿರುತ್ತದೆ. ಇದು ಮಹಾಭಾಗ್ಯದ ಹೊರತು ಅನ್ಯರಿಗೆ ಸಿಗುವುದಿಲ್ಲ. ನಿನಗೆ ಇದು ಹೋಗುವುದಿಲ್ಲವೆಂದು ಕಾಣುತ್ತದೆ ಎಂದಾಗ ಅವನು ಲಜ್ಜಿತನಾದನು. ಪ್ರಭುವಿನ ಕ್ಷಮಾಪಣೆ ಕೇಳಿದನು. ನಂತರ ಪ್ರಭುಗಳು ಅವನಿಗೆ ಸಮಾಧಾನ ಹೇಳಿ ಆಶೀರ್ವದಿಸಿ ಕಳುಹಿಸಿಕೊಟ್ಟರು. ಇತ್ತ ಹೀಗೆ ಪ್ರಭುಗಳು ತನ್ನ ನಾಲಿಗೆಯನ್ನು ಗೆದ್ದಿದ್ದರು. ಅವರು ಸರಳ ಜೀವನವನ್ನು ನಡೆಸುತ್ತಿದ್ದರು. ಪ್ರಭುಗಳು ಆಗಾಗ ಮಾತ್ರ ಏನಾದರೂ ತಿನ್ನುತ್ತಿದ್ದರು. ಹೆಚ್ಚಾಗಿ ಜೋಳಿಗೆಯಲ್ಲಿನ ರೊಟ್ಟಿ ಹಾಗೂ ಬೆಳ್ಳುಳ್ಳಿ ಚಟ್ನಿಯನ್ನು ಮಾತ್ರ ತಿನ್ನುತ್ತಿದ್ದರು. ಆದರೆ ಭಕ್ತರಿಗೆ ಮಾತ್ರ ವಿವಿಧ ಪದಾರ್ಥಗಳನ್ನು ಊಟ ಮಾಡಿಸುತ್ತಿದ್ದರು ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.